ನಾನು Amar ಅಂದ್ಬಿಟ್ಟು ವಕೀಲರು ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ ಕೆಪಿಸಿಸಿ ಕಾನೂನು ಘಟಕಕ್ಕೆ. ಎಲ್ಲರಿಗೂ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಈ ರಾಜ್ಯ ಜನತೆಗೆ ತುಂಬ ಹೃದಯದ ಆರ್ಥಿಕ ಶುಭಾಶಯಗಳು. ಹಾಗೂ ಈ ಎರಡು ಕ್ಷೇತ್ರದ ನಮ್ಮ ಕೃಷ್ಣಪ್ಪ ಸಾಹೇಬರು ವಿಜಯನಗರ ಆಗಲಿ, ಪ್ರಿಯಾ ಕೃಷ್ಣ ಸಾಹೇಬರಾಗಲಿ, ಪ್ರದೀಪ್ ಕೃಷ್ಣಪ್ಪ ಅವರಾಗಲಿ, ಅವ್ರ ಕ್ಷೇತ್ರದಲ್ಲಿ ಎಲ್ಲ ಮತದಾರರು ಹಾಗೂ ಸಾಹೇಬ್ರ ಫಾಲೋವರ್ಸ್ಗೆ ಎಲ್ಲರಿಗೂ 70ನೇ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೀನಿ ಅನ್ನೋದು ನಾನು ಹೇಳ್ತೀನಿ ಸರ್. ನಮ್ಮ ನೆಚ್ಚಿನ ನಾಯಕರಾದ ಕೃಷ್ಣಪ್ಪ ಸಾಹೇಬ್ರು ಹಾಗೂ ಪ್ರಿಯಾ ಕೃಷ್ಣ ಸಾಹೇಬ್ರು ಕನ್ನಡ ಹೋರಾಟಕ್ಕೋಸ್ಕರ ಸಾಕಷ್ಟು ಅವರು ತನು ಮನ ಧನ ಎಲ್ಲರೂ ಅರ್ಪಣೆಯನ್ನು ಮಾಡಿದ್ದಾರೆ. ಹಾಗೂ ನಾವು ಅವರ ಫಾಲೋವರ್ಸ್ ಆಗಿ, ಅವ್ರ ಕಾರ್ಯಕರ್ತರಾಗಿ ಸೂಚನೆ ಮೇರೆಗೆ ಎಲ್ಲ ರೀತಿ ಕನ್ನಡ ಹೋರಾಟಕ್ಕೆ ನಾವು ಅಷ್ಟೇ ತನು ಮನ ಧನನ ನಾವು ಅರ್ಪಣೆ ಮಾಡೋಕ್ಕೆ ಸಿದ್ಧವಿದ್ವಿ.